ಫ್ರೆಂಡ್ಸ್, ಶುಭೋದಯ. ಇದು ನೋಡಿ, ದಾಸವಾಳ, ಕೆಂಪು ದಾಸವಾಳ ಅಂತ. ಇದು ನಮ್ಮನೆ ಹತ್ರ ಇರೋದು ಎಲ್ಲ ಗಿಡಗಳು, ಹೂವಿನ ಗಿಡಗಳು. ಮತ್ತು ನೋಡಿ, ರೋಜಾ ಗಿಡಗಳು. ನೋಡಿ, ಬಿಳಿ ದಾಸವಾಳ ಅಂತ. ಮನೆ ಹತ್ರ ಜಾಗ ಇದ್ದರೆ ಈ ಗಿಡನೆಲ್ಲ ಬೆಳೆಸಿ, ಪೂಜೆಗೆ ದಿನ ಸಿಗತ್ತೆ. ನಾವು ಹೂವೇನು ಅಷ್ಟು ಅಂಗಡಿಯಲ್ಲಿ ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಮನೆ ಹತ್ರ ಗಿಡ ನೆಟ್ಕೊಂಡಿದ್ದೀವಿ. ನಿಮ್ಮ ಮನೆ ಹತ್ರನೂ ಗಿಡ ನೆಟ್ಟಿ, ಬೇಕಾದರೆ ಬನ್ನಿ, ಇದ್ರ ಕಡ್ಡಿ ಕೊಡ್ತೀವಿ, ಮನೆ ಹತ್ರ ನಾಟ್ಕೊಳ್ಳಿ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಕುಪ್ರುಳ್ಳಿ ಅಂತ. ಕುಪ್ರುಳ್ಳಿ ಅಂದರೆ ಕೆಮ್ಮಿಗೆ ನೆಗಡಿಗೆ ಭಾರಿ ವಿಶೇಷವಾದ ನಾಟಿ ಔಷಧ ಇದು, ಆಯುರ್ವೇದಿಕ್ಕು. ಇದನ್ನು ಎರಡು ಎಲೆ 3 ದಿವಸ ಅಗದ್ಬಿಟ್ಟು ನುಂಗ್ಬಿಟ್ರೆ ಕೆಮ್ಮು ನೆಗಡಿ ಮಠಾಮಾಶ ಆಗೋಗುತ್ತೆ. ನೋಡಿ ಇಲ್ಲಿ ತುಂಬ ಚೆನ್ನಾಗಿದೆ ಕುಪ್ರುಳ್ಳಿ ಅಂತ, ತುಂಬ ಚೆನ್ನಾಗಿದೆ ನೋಡಿ. ಇದ್ರ ಎಲೆ ತಿಂದ್ಬಿಟ್ರೆ ಕೆಮ್ಮು ನೆಗಡಿ ಎಲ್ಲ ವಾಸಿ ಆಗುತ್ತೆ. ನಿಮ್ಮ ಮನೆ ಹತ್ರ ಒಂದು ಪಾಟಲ್ಲಿ ಇಡಿ, ಮಣ್ಣಲ್ಲಿ ಸಾಕು, ಮಣ್ಣು ನೀರು ಹಾಕಿ ಬಂದ್ಬಿಡುತ್ತೆ. ನೋಡಿ ಫ್ರೆಂಡ್ಸ್, ಕರ್ಬೇವಿನ ಗಿಡ. ಕರ್ಬೇವಿನ ಗಿಡ ನಮ್ಮ ಮನೆ ಹತ್ರ ಸಾರಿಗೆ ನಮ್ಗೆ ಎಷ್ಟು ಬೇಕೋ ಸಿಗುತ್ತೆ. ನಿಮ್ಮ ಮನೆ ಹತ್ರ ಅಲ್ಲಿ ಕರ್ಬೇವಿನ ಗಿಡ ಇಡಿ ಫ್ರೆಂಡ್ಸ್. ನೋಡಿ ಬದನೆ ಗಿಡ. ಇನ್ನು ಹಲವಾರು ರೀತಿಯ ಹೂಗಳಿದೆ. ನೀವೆಲ್ಲ ಮನೆ ಹತ್ರ ನೆಟ್ಕೊಳ್ಳಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ ಫ್ರೆಂಡ್ಸ್, ಕೆಂಪು ದಾಸವಾಳ ಎಷ್ಟು ಚೆನ್ನಾಗಿದೆಯಾ. ಸರಿ ಫ್ರೆಂಡ್ಸ್, ನಮಸ್ಕಾರ.